ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Being Sanju. So ಇವತ್ತು ನಾನೇನಿಲ್ಲಿ ಹೊರಗಡೆ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಷ್ಟೊಂದು ದಿನ ಆಗಿತ್ತು ವ್ಲಾಗ್ ಮಾಡಿ, ಅಂದರೆ ಲಾಂಗ್ ವಿಡಿಯೋ ಮಾಡಿ, ಶಾರ್ಟ್ಸ್ ಆಗ್ತಿದ್ದೆ. ಬಟ್ ಇವತ್ತು ನಾವು ಮನೆಯವರೆಲ್ಲ ಮಂಡೇ ಈಗ ಹೊರಗಡೆ ಬಂದ್ವಿ. ಆದಿಚುಂಚನಗಿರಿ ದೇವಸ್ಥಾನ, ಕಾಲ ಭೈರವೇಶ್ವರ ಸ್ವಾಮಿ ಟೆಂಪಲ್ಗೆ ಬಂದ್ವಿ. ಇದ್ರ ಲುಕ್ನ ನಾನು ಮಾತಾಡಿ ಆದಮೇಲೆ ನಿಮಗೆ ಹಾಕ್ತೀನಿ. ಹಾಗೆ ಇದರ ಒಂದಷ್ಟು ಹಿಸ್ಟ್ರಿ ನನಗೇನು ಗೊತ್ತು, ನಾನು ಹುಡುಕಿ ತಿಳ್ಕೊಂಡೆ, ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಈಗ ನೋಡೋಣ. ಆದಿಚುಂಚನಗಿರಿ ದೇವಸ್ಥಾನ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿಗೆ ಸೇರಿದ್ದು. ಬೆಂಗಳೂರಿಂದ 110 ಕಿಲೋಮೀಟರ್ ಆಗುತ್ತೆ. ಹಾಗೆ ಈ ಒಂದು ಬೆಟ್ಟ ಸಮುದ್ರ ಮಟ್ಟದಿಂದ ಸುಮಾರು 3221 ಫೀಟ್ ಹೈಟಲ್ಲಿದೆ. ಹಾಗೆ ಈ ಕ್ಷೇತ್ರ ಪರಶಿವನ ತಪೋಭೂಮಿ ಅಂತಲೇ ಪ್ರಸಿದ್ಧ. ಇದನ್ನು ಯಾವ ರೀತಿ ತಿಳ್ಕೊಬೋದು ಅಂದರೆ ಪುರಾಣ ಮತ್ತು ಜನಪದ ಸಾಹಿತ್ಯದಿಂದ ತಿಳ್ಕೊಬೋದು. ಕಾಲಭೈರವೇಶ್ವರ ಸ್ವಾಮಿ ಇಲ್ಲಿಯ ಕ್ಷೇತ್ರ ಪಾಲಕರು. ಇಲ್ಲಿ ಈ ಬೆಟ್ಟದ ಮೇಲೊಂದು ಮಠ ಇದೆ. ಆ ಮಠ ಬೆಟ್ಟದ ಮೇಲೇ ನೆಲೆಗೊಂಡಿದ್ದು. ಹಾಗೆ ಆ ಒಂದು ಪೀಕ್ನ, ಬೆಟ್ಟದ ಒಂದು ಪೀಕ್ ಅಥವಾ ಎರ್ಜ್ನ ಏನಂತ ಕೂಗ್ತಾರೆ ಪುರಾಣಗಳಲ್ಲಿ ಅಂದರೆ ಆಕಾಶ ಭೈರವ ಅಂತ ಕೂಗ್ತಾರೆ. ಹಾಗೆ ಇಲ್ಲಿನ ವಿಶೇಷತೆ ಏನು ಅಂದರೆ ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಎರಡು ಸಲ ಶ್ವಾನಗಳಿಗೆ ಪೂಜೆ ಮಾಡ್ತಾರಂತೆ. ಯಾಕೆ ಯಾಕೆ ಶ್ವಾನಗಳಿಗೆ ಪೂಜೆ ಮಾಡ್ತಾರೆ ಅಂತ ನೋಡಿದಾಗ, ಕಾಲ ಭೈರವೇಶ್ವರ ಸ್ವಾಮಿ ಅವರ ವಾಹನ ಶ್ವಾನಗಳಾಗಿರುತ್ತದೆ. ಇಲ್ಲಿನ ದೇವಸ್ಥಾನ ಹಾಗೆಯೇ ಬೆಟ್ಟ ಸುಮಾರು 2000 ವರ್ಷಗಳ ಹಿಂದಿನ ಇತಿಹಾಸನೂ ಸಹ ಹೊಂದಿದೆಯಂತೆ. ಯಾವ ರೀತಿಯಪ್ಪ, ಅದಕ್ಕೊಂದು ಉದಾಹರಣೆ ಕೊಡಲೇಬೇಕಲ್ಲ. ತ್ರೇತಾಯುಗದಲ್ಲಿ ಶಿವ ಸಿದ್ಧಯೋಗಿ ಅವತಾರನ ತಾಳಿರ್ತಾರೆ. ಅವರು ತಪಸ್ಸನ್ನ ಮಾಡ್ತಾ ಇರ್ತಾರೆ. ಚುಂಚನಕಟ್ಟೆ ಕಾವೇರಿ ನದಿ ದಡದಲ್ಲಿ ಅವರು ತಪಸ್ಸನ್ನ ಮಾಡ್ತಾ ಇರ್ತಾರೆ. ಆಗ ಅದೇ ಟೈಮ್ನಲ್ಲಿ ತಂದೆ ಆಜ್ಞೆಯಂತೆ ರಾಮ, ಲಕ್ಷ್ಮಣ ಹಾಗೂ ಸೀತೆ ಮೂವರೂ ಕಾಡಿಗೆ ಬರ್ತಾರೆ. ಕಾಡಿಗೆ ವನವಾಸಕ್ಕಂತ ಬರ್ತಾರೆ. ಆಗ ಸೀತೆಯ ಅಪಹರಣ ಆಗುತ್ತೆ. ಸೀತೆಯ ಅಪಹರಣ ಆದಾಗ ರಾಮ ಲಕ್ಷ್ಮಣ ಇಬ್ಬರೂ ಸಹ ಸೀತೆನ ಹುಡುಕ್ಲೇಬೇಕು. ಹುಡುಕ್ತಾ ಹೋದಾಗ ಅವರು ಚುಂಚನಕಟ್ಟೆ ಹತ್ರ ಶಿವ ತಪಸ್ ಮಾಡೋದನ್ನು ನೋಡಿ ತುಂಬ ಭಕ್ತಿಪೂರ್ವಕವಾಗಿ ಅವ್ರ ಹತ್ರ ಏನೂ ಕೇಳ್ಕೊಳ್ಳಲ್ಲ ಅವರು. ಸುಮ್ಮನೆ ಅವರ ಭಕ್ತಿಯನ್ನು ಅವರ ಮುಖ, ಫೇಸು ಹಾಗೆ ಅವರ ಎಕ್ಸ್ಪ್ರೆಷನ್ಸಲ್ಲಿ ಅವರಿಗೆ ಗೊತ್ತಾಗುತ್ತೆ. ಹಾಗೆ ಅದಕ್ಕೆ ಸೋತ ಶಿವ ಹೇಳ್ತಾರೆ, ನಿಮ್ಮ ಇಚ್ಛೆ ಏನೇನಿದೆ ಅದೆಲ್ಲ ನೆರವೇರಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಆ ಚುಂಚನಕಟ್ಟೆನ ಅವ್ರಿಗೆ, ಆ ಸ್ಥಾನನ ಅವರಿಗೆ ಕೊಟ್ಟು, ರಾಮ ಲಕ್ಷ್ಮಣ ಸೀತೆಗೆ ಕೊಟ್ಟು, ಇವರು ಇಲ್ಲಿ ಈ ಗಿರಿಗೆ ಬಂದು ನೆಲೆಸ್ತಾರೆ. ನಮ್ಮ ಹಿಸ್ಟೋರಿ ಕಡೆ ಒಂದು ಪಯಣ ಮುಗೀತು, ಸಾಕು. ಇಷ್ಟು ಇಷ್ಟು ತಿಳ್ಕೊಂಡ್ರೆ ಅಂದ್ಕೊಂಡಿದ್ದೀನಿ ನಾನು, ಅದಕ್ಕೆ ನಿಮಗೂ ಅಷ್ಟೇ ತಿಳಿಸಿದ್ದೀನಿ. ಸೊ ಅದಾದಮೇಲೆ ಬಸವಣ್ಣ ಸಿಕ್ಕಿದ್ರು ನಮಗೆ, ಅವ್ರನ್ನ ಮಾತಾಡ್ಸ್ಕೊಂಡ್ವಿ. ಬಂದು ಮೇಲೋಗಿ ದೇವರಿದ್ದರು, ಅವ್ರಿಗೂ ಒಂದು ಆಯ್ ಹೇಳಿ ಮತ್ತು ಬಾಯ್ ಹೇಳಿ, ಮೇಲೂ ಇದ್ದರು ದೇವ್ರುಗಳು, ಅವ್ರಿಗೆಲ್ಲರಿಗೂ ಇಲ್ಲಿಂದನೇ ಬರ್ತೀವಿ ನೆಕ್ಸ್ಟ್ ಟೈಮ್ ಅಂತ ಹೇಳಿ ಬಂದ್ಬಿಟ್ವಿ ನಾವು ಕೆಳಗಡೆ. Because ಸಂಜೆ ಆಗ್ತಾಯಿತ್ತು, ಹೋಗೋಣ ಹೊರಡೋಣ ಅಂತ ನಾವು ಬಂದ್ವಿ. ಸಖತ್ ವ್ಯೂ ಪಾಯಿಂಟ್. ನನಗೆ ಗೊತ್ತಿಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ನನ್ನ ಕ್ಯಾಮ್ರಾದಲ್ಲಿ ಅಂತ, but I am capturing it. ಇದು ಚೆನ್ನಾಗಿದೆ ನೋಡೋಕ್ಕೆ. 6 ಗಂಟೆ 5:30ಗೆ ಲಾಸ್ಟ್. ಸೊ ಅಲ್ಲಿ ನಮ್ಮಪ್ಪ ಪ್ರಸಾದ ತರಕ್ಕೆ ಹೋಗಿದ್ದಾರೆ, ಇಲ್ಲಿ ನಮ್ಮ ಮನೆಯವರೆಲ್ಲ ಫೋಟೋ ತಗೊತಾ ಇದ್ದಾರೆ. ಇದು ಮಾತ್ರ ಸಖತ್ ರಿಯಲಿ. ಈಗ ಸೂರ್ಯನೂ ಮುಳುಗ್ತಾನಲ್ವ, ಅದಕ್ಕೆ ವ್ಯೂ ಚೆನ್ನಾಗಿದೆ. ಸೊ ಟೈಮಿಂಗ್ಸು 2 o'clock open ಆಗುತ್ತೆ ಅಂತ ಗೂಗಲಲ್ಲಿ ರಿವ್ಯೂಸಲ್ಲಿ ನೋಡಿದ್ದೆ, ಬಟ್ ನಾವು ಬಂದಾಗ ಓಪನ್ ಆಗಿರಲಿಲ್ಲ. 10 ಮಿನಿಟ್ಸ್ ವೆಯ್ಟ್ ಮಾಡಿ ಆಮೇಲೆ ಓಪನ್ ಆಯಿತು. ಇಲ್ಲಿ ತಗೊಳ್ಳಿ ಫೋಟೋ, ನಾನು ಚೆನ್ನಾಗಿ ಬರುತ್ತೆ ಇಲ್ಲಿ. ಅಮ್ಮ ಜ್ಯೂಸ್ ಇರ್ರಿ, ಆಯಿತು. ನಾನು ಹೇಳ್ದೆ ತಾನೇ ನಿಮ್ಗೆ ಅದನ್ನು, ನಾನು ಹೇಳ್ದೆ ಅಪ್ಪಂಗೆ, ಕೇಳಿಸ್ಕೊ. ವಾದ is going on Nandini milk shake.
ಪಿಸ್ತಾ ಫ್ಲೇವರ್.
ಈ ಪಿಸ್ತಾ ಫ್ಲೇವರ್ ಚೆನ್ನಾಗಿದೆಯಾ ಅಥವಾ ಇದ್ಯಾವ ಫ್ಲೇವರ್ ಅತ್ತೆ? ಅಲ್ಲ, ಬಾದಾಮ್ ಫ್ಲೇವರ್ ಚೆನ್ನಾಗಿದೆಯಾ ಅಥವಾ ನಾನು ಕುಡ್ದಿದ್ದು ಸ್ಟ್ರಾಬೆರಿ ಫ್ಲೇವರ್ ಚೆನ್ನಾಗಿದೆಯಾ ಅಂತ ವಾದ.
ಪಿಸ್ತಾ ಫ್ಲೇವರೇ ಚೆನ್ನಾಗಿರೋದು, ಇನ್ನು ಮಿಕ್ಕಿದೆಲ್ಲ ಸಿರಪ್ ಥರನೇ ಇರೋದು.
ನನ್ನ ಪ್ರಕಾರ ನಾನು ಕುಡ್ದಿದ್ದು ಚೆನ್ನಾಗಿದೆ ಅಂತ, ಅವಳ ಪ್ರಕಾರ ಅವಳು ಕುಡ್ದಿದ್ದು ಚೆನ್ನಾಗೈತೆ ಅಂತ. ಅದೇ ನಿಮ್ಮ ಪ್ರಕಾರ
ಅದು ಚೆನ್ನಾಗಿಲ್ಲ ಅತ್ತೆಗೆ.
ಹಿಂಗೆ ಇದು ಚೆನ್ನಾಗಿಲ್ವಾ? ಸೊ ನೀವು ಕುಡ್ದಿರ್ತೀರಲ್ಲ, ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
So bye to Adichunchanagiri. ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. Thanks for watching. ನಿಮ್ಮ ಟೈಮ್ನ ಈ ವಿಡಿಯೋಗೆ ಕೊಟ್ಟಿದ್ದಕ್ಕೆ I am very grateful, thank you ಅಂತ ಹೇಳ್ತಾ ಈ ವಿಡಿಯೋನ ನಾನು ನಿಲ್ಲಿಸ್ತಾ ಇದ್ದೀನಿ. ಓಕೆನಾ? ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹ್ಯಾಪಿನೆಸ್ ಹಾಗೆ ನಿಮ್ಮ ಒಂದು ಕ್ರಿಯೇಟಿವಿಟಿನ ಕಂಟಿನ್ಯೂಸ್ ಆಗಿ ಮಾಡ್ತಾಯಿರಿ, ಸಕ್ಸಸ್ ಆಗೇ ಆಗುತ್ತೆ. ಬಾಯ್.